ನಮಸ್ಕಾರ ನನ್ನೆಲ್ಲ ಸಮಸ್ತ ಕರ್ನಾಟಕ ಮಹಾಜನತೆಗೆ. ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ಜನತಾ ಪರಿವಾರ ಸಮಿತಿ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಹಾಗೂ ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಹಾಗೂ ಎನ್ ಎ ಪಿ ಎಲ್ ನ ಶಾಸಕಾಂಗ ನಾಯಕರು ಮಾಡುವ ಅನಂತ ಕೋಟಿಯ ನಮಸ್ಕಾರಗಳು. ಈ ಮೂಲಕ ನಾನು ತಿಳಿಸಲು ಇಚ್ಛಿಸುವುದೇನಪ್ಪಾ ಅಂತಂದ್ರೆ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ವಿಪರೀತ ಮಳೆ ಆಗುತ್ತಿದ್ದು, ರಾಯಚೂರು ಜಿಲ್ಲೆಯ ಮಳಖೇಡ್ ಗ್ರಾಮದಲ್ಲಿ ಕೋಟೆ ಕುಸಿದಿದ್ದು ಭಾರಿ ಅವಾಂತರ ಸೃಷ್ಟಿಗೆ ಕಾರಣ ಆಗಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಿರಂತರವಾಗಿ ಮಳೆ ಸುರಿಯುತ್ತಿದ್ದು ಅಷ್ಟೇ ಅಲ್ಲ, ಮುಂಬೈ ಕರ್ನಾಟಕ ಭಾಗದಲ್ಲೂ ಕೂಡ ನಿರಂತರವಾಗಿ ಮಳೆ ಸುರಿತಾ ಇದ್ದು, ಸೊ ಅತಿವೃಷ್ಟಿಗೆ ಎಡೆ ಮಾಡಿಕೊಟ್ಟಿರ್ತಕ್ಕಂಥ ಪ್ರಕೃತಿ ವಿಕೋಪದಿಂದ ತತ್ತರಿಸಿರ್ತಕ್ಕಂಥ ಜನತೆಗೆ ದಯವಿಟ್ಟು ನೆರವಿಗೆ ಧಾವಿಸಬೇಕು ಅಂತಕ್ಕಂಥದ್ದನ್ನ ಕರ್ಕ ಸರ್ಕಾರಕ್ಕೆ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ನಿಮ್ಮ ಆಟೋಟೋಪಗಳನ್ನ ನಿಲ್ಲಿಸಿ, ಮೂಡ ಹಗರಣ, ಮತ್ತೊಂದು ಹಗರಣ, ಮಗದೊಂದು ಹಗರಣ, ಅವ್ರ ಮೇಲೆ ಪ್ರಾಸ್ಟಿಟ್ಯೂಷನ್, ಇವ್ರ ಮೇಲೆ ಪ್ರಾಸ್ಟಿಟ್ಯೂಷನ್, ಅದನ್ನೆಲ್ಲ ನಿಲ್ಲಿಸಿ ದಯವಿಟ್ಟು ಉತ್ತರ ಕರ್ನಾಟಕದ ಭಾಗದ ಜನರ ನೆರವಿಗೆ ಧಾವಿಸಬೇಕು ಅಂತಕ್ಕಂಥದ್ದನ್ನ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಈ ಮೂಲಕ ನಾನು ಪುನಃ ಪುನಃ ಕೇಳಿಕೊಳ್ಳೋದೇನಪ್ಪಾ ಅಂತಂದ್ರೆ, ನಿಜಕ್ಕೂ ಅಕ್ಷರಶಃ ಉತ್ತರ ಕರ್ನಾಟಕ ಪ್ರಕೃತಿ ವಿಕೋಪಕ್ಕೆ ಸಿಲುಕಿ ಅತಿವೃಷ್ಟಿಗೆ ಎಡೆ ಮಾಡಿಕೊಟ್ಟಿದೆ ಅಂತಕ್ಕಂಥದ್ದನ್ನ ಇಲ್ಲಿ ತಾವು ತಮ್ಮ ಒಂದು ಉತ್ತಮ ಆಲೋಚನೆಯಿಂದ ಉತ್ತರ ಕರ್ನಾಟಕದ ಜನರ ನೆರವಿಗೆ ಧಾವಿಸಬೇಕು. ಅಷ್ಟೇ ಅಲ್ಲ, ನನ್ನ ರೈತರು, ನನ್ನ ಭಾಗದ ರೈತರು ನಿಜಕ್ಕೂ ಕಳವಳಕಾರಿಯಾಗಿ ಹೊಂದಿರತಕ್ಕಂಥದ್ದು ಬಹಳ ವಿಷಾದನೀಯ. ಉತ್ತರ ಕರ್ನಾಟಕದ ಭಾಗದ ರೈತರು ತಮ್ಮ ಬೆಳೆಗಳನ್ನ ಏನು ಎದುರು ನೋಡ್ತಾ ಇದ್ರು, ಎಲ್ಲವೂ ಅಕ್ಷರಶಃ ನೀರಿನಲ್ಲಿ ಭಾಗಶಃ ಕೊಚ್ಚಿ ಹೋಗಿದೆ. ನೀರಿನಲ್ಲಿ ನಿಂತು ಹೋಗಿ ತಮ್ಮ ಬೆಳೆಗಳನ್ನ ನಾಶ ಮಾಡ್ಕೊಂಡಿದ್ದಾರೆ. ದಯವಿಟ್ಟು ಈ ಮೂಲಕ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀನಿ, ಮುನ್ನೆಲೆಗೆ ಬಂದು, ಉತ್ತರ ಕರ್ನಾಟಕದ ಮುನ್ನೆಲೆಗೆ ಬಂದು ದಯವಿಟ್ಟು ಉತ್ತರ ಕರ್ನಾಟಕದ ರೈತರ ಒಂದು ಪ್ರತಿಕೂಲ ಸ್ಥಿತಿಗೆ, ಸ್ಥಿತ್ಯಂತರಕ್ಕೆ ದಯವಿಟ್ಟು ತಾವು ನೆರವಿಗೆ ಧಾವಿಸಬೇಕು ಅಂತಕ್ಕಂಥದ್ದನ್ನ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಇಲ್ಲವಾದಲ್ಲಿ ಉತ್ತರ ಕರ್ನಾಟಕದ ಪ್ರತಿ ಹಾನಿಗೆ ಪರಿಹಾರ ಒದಗಿಸಿಕೊಟ್ಟು ಅವರ ಜೀವನೋಪಾಯಕ್ಕೆ ಅನುವು ಮಾಡಿಕೊಡಬೇಕು. ಅಷ್ಟೇ ಅಲ್ಲ, ಯಾವುದೇ ಒಂದು ಬ್ಯಾಂಕ್ಗಳಲ್ಲಿ ಸಾಲ ತೆಗೆದುಕೊಂಡಿರುವ ನನ್ನ ರೈತರು ಕಷ್ಟದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ, ಅತಿವೃಷ್ಟಿಯ ಎಡೆ ಮಾಡಿಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ, ಪ್ರಕೃತಿ ವಿಕೋಪಕ್ಕೆ ಒಳಗಾಗಿರ್ತಕ್ಕಂಥ ಸಂದರ್ಭದಲ್ಲಿ ದಯವಿಟ್ಟು ಯಾವುದೇ ಬ್ಯಾಂಕ್ಗಳ ಮ್ಯಾನೇಜರ್ಗಳು, ಫೀಲ್ಡ್ ಆಫೀಸರ್ಗಳು ದಯವಿಟ್ಟು ಸಾಲವನ್ನ ಮತ್ತೆ ಮರುಪರಿತಪಿಸುವಲ್ಲಿ ದಯವಿಟ್ಟು ತಾವು ಹಿಂದಕ್ಕೆ ಹೋಗ್ಬೇಕು ಅಂತಕ್ಕಂಥದ್ದನ್ನ ಈ ಮೂಲಕ ಕಳಕಳಿಯ ಮನವಿ ಮಾಡ್ಕೊಡ್ತೀನಿ. ನನ್ನ ಭಾಗದ ಅಕ್ಷರಶಃ ರೈತರು ಕಷ್ಟದಲ್ಲಿ ಸಿಲುಕಿದ್ದಾರೆ. ತಮ್ಮ ಬೆಳೆಗಳನ್ನ ಕೈಗೆ ಬರುವ ಮುನ್ನವೇ ನಾಶ ಆಗ್ತಕ್ಕಂಥ ಪರಿಸ್ಥಿತಿಯಲ್ಲಿ ಎಡೆ ಮಾಡಿಕೊಟ್ಟಿದೆ. ಸೊ ಅದಕ್ಕಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿ ಬಹಳ ಒಂದು ದ್ಯೋತಕವಾಗಿ ಇದನ್ನ ಪರಿಪಾಲಿಸುವುದಲ್ಲದೆ ದಯವಿಟ್ಟು ಎಚ್ಚರಿಕೆಯ ಮೂಲಕ ಒಂದು ರೈತರ ಹಿತವನ್ನ ಕಾಪಾಡಬೇಕು ಅಂತಕ್ಕಂಥದ್ದನ್ನ ಮತ್ತು ರೈತರ ತರ್ಕಬದ್ಧತೆಯ ನಿಲುವಿಗೆ ಆಧಾರವಾಗಿ ಪರಿಹಾರವನ್ನು ತಕ್ಷಣ ಬಿಡುಗಡೆ ಮಾಡುವಲ್ಲಿ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥದ್ದನ್ನ ಈ ಮೂಲಕ ನಾನು ಮನವಿ ಮಾಡ್ಕೊಳ್ತೀನಿ. ದಯವಿಟ್ಟು ಮೀನಾಮೇಷ ಎಣಿಸದೆ ಸರ್ಕಾರ ಉತ್ತರ ಕರ್ನಾಟಕದ ನನ್ನ ಜನತೆಯ ನೆರವಿಗೆ ಧಾವಿಸಬೇಕು. ಇಲ್ಲವಾದಲ್ಲಿ ಉತ್ತರ ಕರ್ನಾಟಕದ ಜನತೆಯ ಸ್ತಬ್ಧತೆಯ ಆಚರಣೆಯನ್ನ ನೋಡಬೇಕಾಗುತ್ತೆ. ಅಷ್ಟೇ ಅಲ್ಲ, ಉಗ್ರ ಹೋರಾಟದ ಪ್ರತಿರೂಪವನ್ನ ನೋಡಬೇಕಾಗುತ್ತೆ ಅಂತಕ್ಕಂಥದ್ದನ್ನ ನ್ಯಾಷನಲ್ ಅಪ್ನಿ ಪಾರ್ಟಿಯಿಂದ ಎಚ್ಚರಿಕೆಯನ್ನ ಸರ್ಕಾರಕ್ಕೆ ನೀಡ್ತಾ ಇದ್ದೀವಿ. ಸೊ ಹಾಗಾಗಿ ದಯವಿಟ್ಟು ಇದನ್ನ ತಲುಪಿದ ನಂತರವೇ ನನ್ನ ಉತ್ತರ ಕರ್ನಾಟಕದ ಜನತೆಗೆ ಸ್ಪಷ್ಟತೆಯ ನಿಲುವಿನಲ್ಲಿ ಉತ್ತರ ಕರ್ನಾಟಕದ ಸಂಪೂರ್ಣ ಭಾಗಶಃ ರೈತರು ಏನು ತಮ್ಮ ಒಂದು ಬೆಳೆಗಳನ್ನ ಕಳ್ಕೊಂಡಿದ್ದಾರೆ, ತಮ್ಮ ಫಸಲನ್ನ ಕಳ್ಕೊಂಡಿದ್ದಾರೆ, ತಕ್ಷಣ ಪರಿಹಾರ ಒದಗಿಸಿ ನೆರವಿಗೆ ಧಾವಿಸಬೇಕು ಅಂತಕ್ಕಂಥದ್ದನ್ನ ಕಳಕಳಿಯ ಮನವಿ ಮಾಡಿಕೊಡ್ತೀನಿ. ಇಲ್ಲವಾದಲ್ಲಿ ನ್ಯಾಷನಲ್ ಅಪ್ನಿ ಪಾರ್ಟಿ ರೈತರ ಪಕ್ಷವಾಗಿ ಹೊರಹೊಮ್ಮಿರ್ತಕ್ಕಂತಹ, ಕರ್ನಾಟಕದಲ್ಲಿ ವಿಶಿಷ್ಟ ದ್ಯೋತಕವಾಗಿರ್ತಕ್ಕಂತಹ ಒಂದು ನ್ಯಾಷನಲ್ ಅಪ್ನಿ ಪಾರ್ಟಿ ರಾಜ್ಯದ ಮನೆ, ಉತ್ತರ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ಅಖಂಡ ಕರ್ನಾಟಕದ ರಾಜ್ಯದ ಮನೆ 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 ಮನಗಳಲ್ಲಿ ತಲುಪಿಸ್ತಕ್ಕಂತಹ ಒಂದು ಉತ್ತಮ ಸಂಯಮ ಪಕ್ಷವಾಗಿ ಹೊರಹೊಮ್ಮಲಿದೆ. ಅಷ್ಟೇ ಅಲ್ಲ, ನ್ಯಾಷನಲ್ ಅಪ್ನಿ ಪಾರ್ಟಿ ಇಡೀ ಅಖಂಡ ಕರ್ನಾಟಕದ ಅಭಿವೃದ್ಧಿಗೆ ಬದ್ಧವಾಗಿ ನಾವು ಕಾನೂನನ್ನ ಗೌರವಿಸುವುದರ ಮೂಲಕ ನಾವು ಎಲ್ಲರ ಹಿತ ಮತ್ತು ಶ್ರೇಯೋಭಿವೃದ್ಧಿಯನ್ನ ಕಾಪಾಡುವುದಲ್ಲದೆ ನಾವು ಇಡೀ ಅಖಂಡ ಉತ್ತರ ಕರ್ನಾಟಕದ ಅಭಿವೃದ್ಧಿಯನ್ನು ಎದುರು ನೋಡ್ತಾ ನೋಡ್ತಕ್ಕಂತಹ ಒಂದು ವಿಶಿಷ್ಟ ಸಂಯಮ ಪಕ್ಷ ಅಂತಕ್ಕಂಥದ್ದನ್ನ ಹೇಳಿಕೊಳ್ಳುತ್ತಾ, ನಮ್ಮ ಒಂದು ನ್ಯಾಷನಲ್ ಅಪ್ನಿ ಪಾರ್ಟಿಯ ಏನು ಆಪಲ್ ಸೇಬು ಹಣ್ಣಿದೆ ಅದನ್ನ ಕರ್ನಾಟಕದಾದ್ಯಂತ ಬೆಳೆಸುತ್ತಾ ಒಂದು ಉತ್ತಮ ರೀತಿಯಲ್ಲಿ ಉತ್ತಮ ಆರೋಗ್ಯಯುತ ಕರ್ನಾಟಕವನ್ನ ಕಟ್ಟುವಲ್ಲಿ ನಾವು ಯಶಸ್ವಿ ಆಗೇ ಆಗ್ತೀವಿ. ಅಷ್ಟೇ ಅಲ್ಲ, ಈ ಒಂದು ಪ್ರತಿಕೂಲ ವಾತಾವರಣಕ್ಕೆ ದಯವಿಟ್ಟು ಸರ್ಕಾರ ನೀವು ಒಂದು ಉತ್ತರ ಕರ್ನಾಟಕದ ನಿಲುವಿಗೆ ಹಿಡಿದ ಕೈಗನ್ನಡಿಯಾಗಿ ಸಾಕ್ಷಿಯಾಗಬೇಕು ಅಂತಕ್ಕಂಥದ್ದನ್ನ ಈ ಮೂಲಕ ಕಳಕಳಿಯ ಮನವಿ ಮಾಡಿಕೊಳ್ಳುತ್ತಾ, ದಯವಿಟ್ಟು ನಮಗೆ ಒಂದು ಆ, ಭಾಗಶಃ ಈ ಭಾಗದ ಆ, ರೈತರು ಮತ್ತು ಜನತೆಯ ಒಂದು ವಿಶಿಷ್ಟ ಆ, ಬದುಕಿಗೆ ತಾವೆಲ್ಲರೂ ಆ, ಒಂದು ಆ, ನೆರವು ಕೊಟ್ಟು, ಪರಿಹಾರ ಕೊಟ್ಟು, ಆ, ಅವರ ಬದುಕಿಗೆ ಒಂದು ಆ, ಹೊಸ ಪ್ರತಿಕೂಲ ವಾತಾವರಣ ಒದಗಿಸಬೇಕು ಅಂತಕ್ಕಂಥದ್ದನ್ನ ಸರ್ಕಾರಕ್ಕೆ ಕಳಕಳಿಯ ಮನವಿ ಮಾಡಿಕೊಳ್ಳುತ್ತಾ, ನ್ಯಾಷನಲ್ ಅಪ್ನಿ ಪಾರ್ಟಿ ಸದಾ ಕರ್ನಾಟಕದೊಂದಿಗೆ ಅಂತ ಹೇಳ ಹೇಳಿಕೊಳ್ಳುತ್ತಾ ನನ್ನ ಈ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.